ನಮಸ್ಕಾರ, ನನ್ನ ಹೆಸರು ವರ್ಷಿತಾ ಕೆ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸ್ವಾತಂತ್ರ್ಯ ಜ್ಯೋತಿ ಪ್ರೌಢಶಾಲೆ, ರಂಗಾಪುರ, ನುಲೇನೂರು. ವಿಷಯ ದೈಹಿಕ ಶಿಕ್ಷಣ. ಪಾಠ ಮಧ್ಯಮ ಮತ್ತು ದೂರದ ಓಟಗಳು. ಪ್ರಸ್ತಾವನೆ. ಓಟಗಳಲ್ಲಿ ಮಧ್ಯಮ ಮತ್ತು ದೂರದ ಓಟಗಳು ಹೆಚ್ಚಿನ ಮಹತ್ವವನ್ನು ಹೊಂದಿದೆ. ಈ ಸ್ಪರ್ಧೆಗಳಲ್ಲಿ ಹೆಚ್ಚಿನ ಕಷ್ಟ ಸಹಿಷ್ಣುತೆಗಳನ್ನು ಅವಶ್ಯಕತೆ ಇರುತ್ತದೆ. ಮೊದಲನೇದಾಗಿ ಮಧ್ಯಮ ದೂರದ ಓಟದ ಸ್ಪರ್ಧೆಗಳು 800 ಮೀಟರ್, 1500 ಮೀಟರ್, 3000 ಮೀಟರ್ ಓಟದ ಸ್ಪರ್ಧೆಗಳನ್ನು ಮಧ್ಯಮ ದೂರದ ಓಟಗಳೆಂದು ಕರೆಯುತ್ತಾರೆ. ಎರಡನೇದಾಗಿ ದೂರದ ಓಟದ ಸ್ಪರ್ಧೆಗಳು 5000 ಮೀಟರ್, 10,000 ಮೀಟರ್, ಗುಡ್ಡಗಾಡು ಓಟ, ಅರ್ಧ ಮ್ಯಾರಥಾನ್ ಓಟ, ಮ್ಯಾರಥಾನ್ ಓಟಗಳ ಸ್ಪರ್ಧೆಯನ್ನು ದೂರ ಓಟದ ಸ್ಪರ್ಧೆಗಳು ಎಂದು ಕರೆಯಲಾಗುತ್ತದೆ. ಸ್ಪರ್ಧೆಗಳ ಪ್ರಾರಂಭ. ಸಾಮಾನ್ಯವಾಗಿ ಮೇಲೆ ಸೂಚಿಸಿರುವ ಎಲ್ಲ ಸ್ಪರ್ಧೆಯ ಗುಂಪುಗಳನ್ನು ಓಡಿಸುತ್ತಾರೆ. ಏಕೆಂದರೆ ಇಂತಹ ಸ್ಪರ್ಧೆಗಳಲ್ಲಿ ಸ್ಪರ್ಧಿಗಳ ಸಂಖ್ಯೆಯು ಓಟಕ್ಕಾಗಿ ಹೆಚ್ಚಿರುತ್ತದೆ ಹಾಗೂ ಸ್ಪರ್ಧಿಗಳ ತಮ್ಮ ಓಣಿಯಲ್ಲಿ ಓಡುವ ನಿಯಮ ಅನ್ವಯವಾಗುವುದಿಲ್ಲ. ಗುಂಪಿನ ಓಡಿಸುವ ಸ್ಪರ್ಧೆ ಟ್ರ್ಯಾಕ್ನ ವಕ್ರರೇಖೆಯನ್ನು ಹಾಕಿರುತ್ತಾರೆ. ಅದನ್ನು ಡಯಾಗ್ನಲ್ ಆಕ್ಸೆಲ್ ಎನ್ನುತ್ತಾರೆ. ಉಳಿದ ಕಡೆ ನೇರ ಗೆರೆಯನ್ನು ಹಾಕಿರುತ್ತಾರೆ. ಸ್ಪರ್ಧೆಯ ನಿಯಮಗಳು. ಮೊದಲನೇದಾಗಿ, ಎಲ್ಲ ಸ್ಪರ್ಧೆಗಳನ್ನು ಗುಂಪುಗಳಲ್ಲಿ ಓಡಿಸಲಾಗುವುದು, 800 ಮೀಟರ್ ಹೊರತುಪಡಿಸುತ್ತದೆ. ಎರಡನೇದಾಗಿ, ಸ್ಪರ್ಧೆಯನ್ನು ನಡೆಸುವಾಗ ಟ್ರ್ಯಾಕ್ನಲ್ಲಿ ಸ್ಪರ್ಧೆ ಹೆಚ್ಚಾಗಿದ್ದಲ್ಲಿ ಹೀಟ್ಸ್ಗಳನ್ನು ಮಾಡಲಾಗುತ್ತದೆ. ಪ್ರತಿ ಹೀಟ್ಸ್ನಿಂದ ಆಯ್ಕೆಯಾದ ಸ್ಪರ್ಧಿಗಳನ್ನು ಅಂತಿಮ ಸ್ಪರ್ಧೆಗೆ ಓಡಿಸಲು ಅರ್ಹಗೊಳಿಸಲಾಗುವುದು. ಮೂರನೇದಾಗಿ, ಸ್ಪರ್ಧೆಗಳ ಸಂಖ್ಯೆ 12ಕ್ಕಿಂತ ಹೆಚ್ಚಾಗಿದ್ದಾಗ ಎರಡು ಗುಂಪುಗಳನ್ನಾಗಿ ಮಾಡಿ ಏಕಕಾಲದಲ್ಲಿ ಎರಡು ಹೀಟ್ಸ್ಗಳನ್ನು ಒಟ್ಟಿಗೆ ಪ್ರಾರಂಭಿಸಬಹುದು. ಸ್ಪರ್ಧೆಯ ಪ್ರಾರಂಭ. 400 ಮೀಟರ್ಗಿಂತಲೂ ಹೆಚ್ಚಿನ ಓಟದ ಸ್ಪರ್ಧೆಗಳಲ್ಲಿ ಪ್ರಾರಂಭಿಕನು ದೂರದ ಓಟದ ಸ್ಪರ್ಧೆಗಳನ್ನು ಪ್ರಾರಂಭಿಸುವಾಗ ಪ್ರಾರಂಭಿಕನ ಆಜ್ಞೆಯು "ಆನ್ your marks" ಎಂದಿದ್ದು, ಎಲ್ಲ ಸ್ಪರ್ಧಿಗಳು ಸಿದ್ಧವಾಗಿರಲು ಪಿಸ್ತೂಲಿನಿಂದ ಗುಂಡು ಹಾರಿಸುವುದು ಮೂಲಕ ಅಥವಾ ಆಜ್ಞೆ ಮೂಲಕ ಸ್ಪರ್ಧಿಗಳನ್ನು ಪ್ರಾರಂಭಿಸುತ್ತಾರೆ. ಈ ಸ್ಪರ್ಧೆಗಳಲ್ಲಿ ಸೆಟ್ ಆಜ್ಞೆಯು ಇರುವುದಿಲ್ಲ. ಆನ್ your marks ಸ್ಥಿತಿಯಲ್ಲಿರುವಾಗ ಸ್ಪರ್ಧಿಗಳು ಪ್ರಾರಂಭದ ಗೆರೆಯಲ್ಲಿ ಅಥವಾ ಅದರ ಮುಂದಿರುವ ಜಾಗ ನೆಲವನ್ನು ಕೈಯಿಂದಲೇ ಅಥವಾ ಕಾಲಿನಿಂದಲೇ ಮುಟ್ಟಬಾರದು. ಸುತ್ತು ಎಣಿಕೆ ಮಾಡುವವರು. 1500 ಮೀಟರ್ಗಿಂತ ಹೆಚ್ಚಿನ ದೂರದ ಓಟದ ಸ್ಪರ್ಧೆಗಳನ್ನು ನಡೆಸುವಾಗ ನಿಯಂತ್ರಕನು ಸಾಕಷ್ಟು ಸಂಖ್ಯೆಯಲ್ಲಿ ಸುತ್ತು ಎಣಿಕೆ ಮಾಡುವವರನ್ನು ನೇಮಿಸುತ್ತಾರೆ. ಇವರಿಗೆ ಸುತ್ತು ಎಣಿಕೆಯ ದಾಖಲಾತಿ ನಮೂನೆಯಲ್ಲಿ ಒದಗಿಸಲು. ಸುತ್ತು ಎಣಿಕೆಗಾರರ ಸಂಖ್ಯೆಗನುಗುಣವಾಗಿ ಒಬ್ಬ ಸುತ್ತು ಎಣಿಕೆಗಾರನಿಗೆ ಕನಿಷ್ಠ ನಾಲ್ಕು ಸ್ಪರ್ಧಿಗಳ ಸುತ್ತುಗಳನ್ನು ಎಣಿಸಲು ಸೂಚಿಸುತ್ತಾರೆ. ಇವರು ತಮಗೆ ನಿಯೋಜಿಸಿದ ಸ್ಪರ್ಧಿಗಳು ಪೂರ್ಣಗೊಳಿಸಿದ ಸುತ್ತುಗಳನ್ನು ದಾಖಲು ಮಾಡುತ್ತಾರೆ. ಸ್ಪರ್ಧೆಯ ಮುಕ್ತಾಯ. ಓಟದ ಸ್ಪರ್ಧೆಯ ಫಲಿತಾಂಶವನ್ನು ಮುಕ್ತಾಯ ತೀರ್ಪುಗಾರರು ಮಾಡುತ್ತಾರೆ. ಮುಕ್ತಾಯ ತೀರ್ಪುಗಾರರು ಟ್ರ್ಯಾಕ್ನ ಒಳಭಾಗದಲ್ಲಿ ಮುಕ್ತಾಯದ ಗೆರೆಗೆ ನೆರವೇರಿಸಿ ಟ್ರ್ಯಾಕ್ನ ಮೊದಲ ಓಣಿ ಮುಕ್ತಾಯ ಕಂಬದಿಂದ ಸುಮಾರು 5 ಮೀಟರ್ ಅಂತರದಲ್ಲಿ ಫಿನಿಶಿಂಗ್ ಸ್ಟ್ಯಾಂಡ್ ಮೇಲೆ ಕುಳಿತು ಕೆಲಸ ನಿರ್ವಹಿಸುತ್ತಾರೆ. ತೀರ್ಪುಗಾರರೆಲ್ಲರೂ ಟ್ರ್ಯಾಕ್ನ ಒಂದೇ ಭಾಗದಲ್ಲಿ ಕರ್ತವ್ಯ ನಿರ್ವಹಿಸುತ್ತಾರೆ ಮತ್ತು ಸ್ಪರ್ಧಿಗಳು ಮುಕ್ತಾಯ ಮಾಡುವ ಅನುಕ್ರಮ ಇತ್ಯರ್ಥ ಮಾಡುತ್ತಾರೆ. ಸ್ಪರ್ಧಿಗಳು ಮುಕ್ತಾಯದ ಗೆರೆಯ ಒಳಭಾಗದ ಅಂಚನ್ನು ತಮ್ಮ ಕರವಶದಿಂದ ಮುಟ್ಟಲಾಗಿ ಭಾಗ ತಲುಪಿದ ಕ್ರಮ ಸ್ಪರ್ಧಿಗಳಿಗೆ ಸ್ಥಾನವನ್ನು ನೀಡುವುದು. ಮೇಲಾಟದ ನಮ್ಮ ದೈಹಿಕ ಶಿಕ್ಷಣ ಮತ್ತು ಮಾನಸಿಕ ಕ್ಷಮತೆಗಳನ್ನು ಅಭಿವೃದ್ಧಿಪಡಿಸುವ ಚಟುವಟಿಕೆಗಳಾಗಿವೆ. ಮೇಲಾಟಗಳಲ್ಲಿ ಓಟಗಳು, ಜಿಗಿತಗಳು, ಎಸೆತಗಳು ಮೊದಲಾದವುಗಳನ್ನು ಗುರುತಿಸಬಹುದಾಗಿದೆ. ಇಲ್ಲಿ ನಾವು ಮಧ್ಯಮ ಮತ್ತು ದೂರದ ಓಟಗಳ ಬಗ್ಗೆ ತಿಳಿಯೋಣ. ಮಧ್ಯಮ ಮತ್ತು ದೂರದ ಓಟಗಾರರು ವೇಗ ಮತ್ತು ಕಷ್ಟ ಸಹಿಷ್ಣುತೆ ಸಾಮರ್ಥ್ಯಗಳನ್ನು ಹೊಂದಿರಬೇಕು. ಮಧ್ಯಮ ದೂರದ ಓಟಗಾರನು ಓಡಿದ್ದಕ್ಕೆ ತನ್ನ ಸಾಮರ್ಥ್ಯವನ್ನು ಹೇಗೆ ವರ್ಣಾಯಿಸಬೇಕು ಎಂಬುದನ್ನು ತಿಳಿದಿರಬೇಕು. ಒಬ್ಬ ಯಶಸ್ವಿ ಮಧ್ಯಮ ಮತ್ತು ದೂರದ ಓಟಗಾರನು ತಾನು ಹೆಚ್ಚು ತಡವಾದ ಹೆಜ್ಜೆ ಹಾಕುವುದನ್ನು ತಿಳಿದಿರಬೇಕು. ಸ್ಪರ್ಧೆಯ ವಿವಿಧ ಹಂತಗಳಲ್ಲಿ ಓಡುವಾಗ ಕೈಗಳ ಚಲನೆ ಮತ್ತು ಕಾಲುಗಳ ಚಲನೆಯನ್ನು ಸೂಕ್ತವಾಗಿ ಅವಳಡಿಸಲು ತಿಳಿದಿರಬೇಕು. ಓಡುವಾಗ ಓಟದ ಗತಿ ಬದಲಾಯಿಸುವುದರಿಂದ ದಣಿವು ಉಂಟಾದರೂ ಕೂಡ ಅದನ್ನು ಮಾನಸಿಕ ಮತ್ತು ದೈಹಿಕವಾಗಿ ಸಹಿಸಿಕೊಳ್ಳುವಂತಿರಬೇಕು. ಕೈಗಳ ಚಲನೆ. ಕೈಗಳು ಹಾಗೂ ಕಾಲುಗಳು ಚಲನೆ ವೇಗದಲ್ಲಿ ಓಟದಲ್ಲಿ ಚಲಿಸುವಂತೆ ಹಿಂದೆ ಮುಂದೆ ನೇರವಾಗಿ ಚಲಿಸಬೇಕು. ಓಟದ ಮುಕ್ತಾಯ ಹಂತಗಳಲ್ಲಿ ಓಟದ ಗತಿಯು ಹೆಚ್ಚಾದಂತೆ ಕೈಗಳ ಚಲನೆಯ ಗತಿಯು ಹೆಚ್ಚಾಗುತ್ತದೆ. ಎರಡನೇದಾಗಿ ಕಾಲುಗಳ ಚಲನೆ. ಕಾಲುಗಳು ತನ್ನ ವಿರುದ್ಧ ಕೈಗಳ ಜೊತೆ ಹಿಂದೆ ಮುಂದಕ್ಕೆ ತಾಳಬದ್ಧವಾಗಿ ಚಲಿಸಬೇಕು. ಎರಡನೇದಾಗಿ ಸೆಮಿಟ್ರಾಫ್ ಪ್ರಾರಂಭ ಮತ್ತು ದೇಹದ ಸ್ಥಿತಿ. ಆನ್ your mark ಆಜ್ಞೆಗೆ ಓಟಗಾರನು ಪ್ರಾರಂಭದ ಗೆರೆಯ ಹಿಂದೆ ಬಂದು ಬಲಿಷ್ಠವಾದ ಕಾಲಿನ ತುದಿಯನ್ನು ಇಡುವುದು. ಸ್ವಲ್ಪ ಮುಂದೆ ಬಾಗಿ ಮೊಣಕಾಲುಗಳನ್ನು ಸ್ವಲ್ಪ ಮಡಚಿ ನಿಲ್ಲುವವನು. ಓಟದ ಪ್ರಾರಂಭ ಆಜ್ಞೆ ಸಿಕ್ಕಿದಲ್ಲಿ ತಕ್ಷಣ ಕೈಗಳ ಚಲನೆಯನ್ನು ತೀವ್ರಗೊಳಿಸಬೇಕು ಮತ್ತು ಅದೇ ಸಂದರ್ಭದಲ್ಲಿ ಹಿಂದಿನ ಕಾಲನ್ನು ಮುಂದಕ್ಕೆ ತಂದು ಮೊದಲ ಹೆಜ್ಜೆ ವೇಗವಾಗಿಟ್ಟು ಓಟವನ್ನು ಮುಂದುವರಿಸಬೇಕು. ಆದರ್ಶ ಓಟಗಾರನು ತನ್ನ ಮುಕ್ತಾಯದ ಸಂದರ್ಭದಲ್ಲಿ ತನ್ನೆಲ್ಲ ಶಕ್ತಿಯನ್ನು ಬಳಸಿ ಮುಕ್ತಾಯವನ್ನು ಮಾಡುವವನು. ಇದರಲ್ಲಿ ಸ್ವಲ್ಪ ಮುಂದೆ ಬಾಗಿ ಅಂತ್ಯಗೊಳಿಸುವುದು ಸೂಕ್ತ. ಇಲ್ಲಿ ರನ್ ಥ್ರೋ ತಂತ್ರವು ಉತ್ತಮವಾದ ಮುಕ್ತಾಯವಾಗಿರುತ್ತದೆ. ನಾಲ್ಕನೇದಾಗಿ ಮಧ್ಯಮ ಮತ್ತು ದೂರದ ಓಟದ ತಂತ್ರಗಳು. ಮೊದಲನೇದಾಗಿ, ಪೂರ್ವ ಸಿದ್ಧತೆಯ ವ್ಯಾಯಾಮಗಳನ್ನು ಮಾಡುವುದು ಅಥವಾ ಮಾಡಬೇಕು. ಎರಡನೇದಾಗಿ, ಸೂಕ್ತವಾದ ಕ್ರೀಡೆ ಉಡುಪುಗಳನ್ನು ಧರಿಸುವುದು. ಮೂರನೇದಾಗಿ, ಒಣೆಯ ಒಳ ಅಂಚಿನಲ್ಲಿ ಓಡುವುದು ಸೂಕ್ತ. ನಾಲ್ಕನೇದಾಗಿ, ವಿವಿಧ ಟ್ರ್ಯಾಕ್ಗಳ ಅನುಗುಣವಾಗಿ ಸೂಕ್ತ ಶೂಗಳನ್ನು ಬಳಸುವುದು. ಐದನೇದಾಗಿ, ಓಟಗಾರನು ಸಾಧ್ಯವಾದ ಮಟ್ಟಿಗೆ ಮೊದಲ ಓಣಿಯಲ್ಲಿ ಓಡಬೇಕು. ಮಧ್ಯಮ ಹಂತದಲ್ಲಿ ಓಟಗಾರರಲ್ಲಿ ಈ ಪ್ರಾರಂಭದ ಅಂತ್ಯ ವೇಗ ಓಡುವುದು ಅಪಾಯಕರ. ಏಕೆಂದರೆ ನಂತರ ಓಡುವಾಗ ಶಕ್ತಿಯ ಕೊರತೆಯಾಗಿ ಈ ಓಟದಲ್ಲಿ ಬೇಗನೆ ದಣಿಯುವುದಾಗುವುದು. ಪ್ರಾರಂಭದಲ್ಲಿ ಎಲ್ಲ ಓಟಗಾರರು ಗುಂಪಿನಲ್ಲಿ ಕೂಡಿಕೊಂಡು ಓಡುವುದಕ್ಕಿಂತ ಪೆಟ್ಟಾಗುವ, ಬೀಳುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಅದರಿಂದ ಓಟಗಾರನು ಒಬ್ಬರಿಬ್ಬರು ತಾಳಿಕೊಂಡು ಓಡುವುದು ಬಿಟ್ಟು ದೂರದಿಂದ ಓಡಬೇಕು ಮತ್ತು ಇನ್ನೊಬ್ಬರಿಗಿಂತ ತಣಿಸಿಕೊಳ್ಳುವುದು ತಪ್ಪಿಸಬೇಕು. ಧನ್ಯವಾದಗಳು.